ಜಲಜೀವನ್ ಮಿಷನ್ನ ಕಾಮಗಾರಿಗಳನ್ನು ಪೂರ್ಣಗೊಳಿಸುವುದಕ್ಕೆ ಸುಮಾರು 1ರಿಂದ 2 ವರ್ಷಗಳು ಬೇಕಾಗುತ್ತದೆ. ಕಳೆದ ಬಾರಿ ಮಳೆ ಇದ್ದಿದ್ದರಿಂದ ಸರಿಯಾಗಿ ಕೆಲಸ ಮಾಡಲು ಆಗಿಲ್ಲ. ಹಾಗಾಗಿ ಈ ಬಾರಿ ತಾನೇ ಖುದ್ದಾಗಿ ನಿಂತು ಸರಿಯಾದ ಕೆಲಸ ಮಾಡುತ್ತೇನೆ ಎಂದು ಪ್ರಿಯಾಂಕ್ ಖರ್ಗೆ ತಿಳಿಸಿದ್ದಾರೆ.
ಅಧ್ಯಕ್ಷರೇ, ತಮಗೆ ಗೊತ್ತಿರೋ ಹಾಗೆ ಈ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಗಳು ಮಿನಿಮಮ್ 1.5-2 ವರ್ಷ ಬೇಕಾಗುತ್ತೆ. ಯಾಕಂದರೆ ನಾವು ಸೋರ್ಸ್ ಐಡೆಂಟಿಫೈ ಮಾಡಬೇಕು, ಸೋರ್ಸಿಂದ ನಾವು ಪೈಪ್ಲೈನ್ ತೆಗಿಬೇಕು, ಮತ್ತು ಇವ್ರು ಹೇಳ್ದಂಗೆ ರೋಡ್ ಕಟಿಂಗ್ ಆಗುತ್ತೆ, ಮತ್ತು ಅದು ಸೋರ್ಸಿಂದ ನಾವು ಮನೆ ತನಕ ನೀರು ಒಯ್ಬೇಕಾದ್ರೆ ಎಲ್ಲಾದರೂ ಲೀಕೇಜಸ್ ಇದೆಯಾ ಇಲ್ಲ ನೋಡಬೇಕಾಗ್ತದೆ. ಮತ್ತು ಶಾಶ್ವತ ಸೋರ್ಸ್ ಇರಬೇಕು ಆದರೆ ನಾವು ಒಂದು ಮಳೆಗಾಲ ನೋಡಬೇಕಾಗುತ್ತೆ. ಆದರೆ ಕಳೆದ ಬಾರಿ ಬರ ಇರೋದ್ರಿಂದ ಸಾಕಷ್ಟು ಕಡೆ ನಮಗೆ ಸರಿಯಾಗಿ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಟೆಸ್ಟಿಂಗ್ ಮಾಡ್ಲಿಕ್ಕೆ ಆಗಿಲ್ಲ ಅಧ್ಯಕ್ಷರೇ. ಇದೇನು ಬರೇ ದೊಡ್ಡಬಳ್ಳಾಪುರಕ್ಕೆ ಸೀಮಿತ ಅಂತ ಅಲ್ಲ. ಸೊ ಅದರಿಂದ ನಮಗೆ ಕನಿಷ್ಠ ಮಿನಿಮಮ್ 1.5-2 ಇಯರ್ಸು ಒಂದು ಪ್ರಾಜೆಕ್ಟ್ ಮುಗಿಸ್ಲಿಕ್ಕೆ ಬೇಕಾಗ್ತದೆ. ಮತ್ತೆ ತಾವು ಹೇಳಿದ್ದು 60-70 ಕಾಂಟ್ರಾಕ್ಟರ್ಗಳು ಇದ್ದಾರೆ. ಈ ಪೀಸ್ ವರ್ಕ್ ಅಥವಾ ಈ ಪೀಸ್ ಮೀಲ್ ಅಪ್ರೋಚು ಹಿಂದಿನ ಸರ್ಕಾರದಲ್ಲಿ ಆದಂಥ ಟೆಂಡರ್ಗಳು ಅಧ್ಯಕ್ಷರೇ. ಬಟ್ ಏನೇ ಇದ್ರೂ ಕೂಡ ಜವಾಬ್ದಾರಿ ನಮ್ದು ಆಗಿದೆ. ಅವ್ರೇನ ನಮಗೆ ಯಾವುದೇ ರೀತಿಯಾದಂಥ ಕಳಪೆ ಆಗಿದೆ ಅಂದ್ಬಿಟ್ಟು ನಮಗೆ ಮಾಹಿತಿ ಬಂದಿಲ್ಲ. ಆದರೆ ಮಾನ್ಯ ಸದಸ್ಯರು ಈಗ ಅದು ನಮ್ಮ ಗಮನಕ್ಕೆ ತರ್ತಾ ಇದ್ರೆ ಖಂಡಿತವಾಗೂ ಖುದ್ದಾಗಿ ನಾನು ಪರಿಶೀಲನೆ ಮಾಡಿ ಅದನ್ನ ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೀವಿ. ಆದರೆ ಅದು ಈ ಬೇಸಿಗೆ ಒಳಗಡೆ ಆಗೋದಿಲ್ಲ, ನಾವು ಒಂದು ಮಳೆಗಾಲ ನೋಡಬೇಕಾಗುತ್ತೆ. ಸೊ ಅದರಿಂದ ಸ್ವಲ್ಪ ಟೈಮ್ ಆಗುತ್ತೆ ಈ ಪ್ರೊಸೆಸ್ಸಿಗೆ. ಸೊ ಅದಕ್ಕೆ ಅವರ ಸಹನೆಯನ್ನ ಮತ್ತೆ ಸಹಕಾರವನ್ನ ಕೇಳ್ತಾ ಇದ್ದೀನಿ ಅಧ್ಯಕ್ಷ.
Okay. Mendu news network, ಸತ್ಯದ ಕನ್ನಡಿ.